ಆ ಪದ ಇದೆ ನೋಡಿ ಬಾಬುರೇ, ನಿಮ್ಮವರೇ, ನಮ್ಮವರಲ್ಲ. ನಮ್ಮವ್ರು ನಮಗೆ ಸಪೋರ್ಟ್ ಮಾಡಲ್ಲ, ನಮ್ಮವರೇ ನಮ್ಮ ಕಾಲು ಇಳಿಯೋದು. ನಮ್ಮ ಹಿಂದೂ ಬ್ರದರ್ಸ್ಗೆ ಗೊತ್ತಿರೋದೇನು, ನಮ್ಮವ್ರು ಅಂತಾರೆ. ನಮ್ಮವ್ರು ಯಾರೂ ಇಲ್ಲ, ಯಾರಿಗೂ ಸಪೋರ್ಟ್ ಮಾಡಲ್ಲ. ನಮ್ಮವ್ರು ಸಪೋರ್ಟ್ ಇದ್ರಿಂದ ನಾನು MLA, ಇವತ್ತು ಮಿನಿಸ್ಟ್ರು. ದುಡ್ಡೆಲ್ಲ ಕೊಟ್ಟಿದ್ದಾನೆ. ಸುಳ್ಳು ನನ್ನ ಲೈಫಲ್ಲಿ ಹೇಳಲಿಲ್ಲ, ಪೂರ್ತಿ ಜೀವನದಲ್ಲಿ ಹೇಳಲಿಲ್ಲ. ಪೊಲಿಟಿಕ್ಸ್ ನನಗೇನಂತ ಗೊತ್ತಿಲ್ಲ. ಇಲ್ಲಿ ಪೊಲಿಟಿಕ್ಸು ನನಗೆ ಏನಂತ ಗೊತ್ತಿಲ್ಲ ಸಿಸ್ಟರ್. ನಾನು ಇವತ್ತು ಏನು ಒಂದು ಓಪನ್ ಮೈಂಡಲ್ಲಿ ಮಾತಾಡ್ತೀನಿ. ಮುಂದೆ ಏನಾಗ್ತಾ ಇದೆ, ಹಿಂದೆ ಏನಾಗ್ತಾ ಇದೆ ನನಗೆ ಗೊತ್ತಾಗಲ್ಲ. ನಾನು ಒಂದು ವ್ಯಾಪಾರಸ್ಥರ, ಒಂದು ಬಿಸ್ನೆಸ್ ಮ್ಯಾನ್ ಥರನೂ ಮಾತಾಡ್ತೀನಿ. ನನಗೆ ಆ ಸುಳ್ಳು ಪೊಲಿಟಿಕ್ಸ್ ಬರೋಲ್ಲ, ಸುಳ್ಳು ಆಶ್ವಾಸನೆ ಕೊಡಲ್ಲ. ನಾನು ಏನೇನು ಹೇಳಿದ್ದೀನಿ, ಮನೆಗಳು ಕಟ್ಕೊಡ್ತೀನಿ ಅಂತ ಹೇಳಿದ್ದೀನಿ, ಕಟ್ಕೊಟ್ಟಿದ್ದೀನಿ. ಸ್ಕಾಲರ್ಶಿಪ್ ಕೊಡಬೇಕಂತ ಹೇಳಿದ್ದೀನಿ, ಕೊಟ್ಟಿದ್ದೀನಿ. ಗ್ಯಾಸ್ ಸಿಲಿಂಡರ್ ಕೊಡಬೇಕಂತ ಹೇಳಿದ್ದೀನಿ, ಕೊಟ್ಟಿದ್ದೀನಿ. ಸ್ಯಾಡಿಗಳು ಕೊಡಬೇಕಂತ ಹೇಳಿದ್ದೀನಿ, ಕೊಟ್ಟಿದ್ದೀನಿ. ಎಲ್ಲ ಥರ ಎಲ್ಲದಲ್ಲಿ ನಾನು ಸಕ್ಸಸ್. ಆದರೆ 7 ಮನೆ ನಾನು ಕಟ್ಕೊಟ್ಟಿಲ್ಲ, ಅಲ್ಲಿ ಡಿಫಾಲ್ಟರ್ ಆಗಿದ್ದೀನಿ. ಅದು ಇವಾಗ ನನ್ನ ಫ್ಯಾನ್ಸ್ ಎಲ್ಲ ಕಟ್ಕೊಡ್ತಾ ಇದ್ದಾರೆ. ಆದರೆ ನಾನು ಅದೃಷ್ಟದವನಲ್ಲ ಇಲ್ವಾ? ಅದಕ್ಕೆ ಇವಾಗೇನು ನನ್ನ ಮೇಲೆ ಕಮೆಂಟ್ಸ್ ಮಾಡೋಕ್ಕೆ ಬದಲು ನನಗೆ ಸಪೋರ್ಟ್ ಮಾಡಿ ಆ 10,000 ಮನೆಗಳು ಕಟ್ಕೊಟ್ರು.
ವ್ಯಾಲ್ಯೂ ಎಷ್ಟು ಅಂದರೆ ಪರ್ ಮನೆ?
400 crores per each house, 4 lakh rupees. 10,000 houses value about 4,400 crores. ಇದು ಒಂದಲ್ಲಿ ಸಕ್ಸಸ್ ಆದರೆ ನಾನು ಇಡೀ ಕರ್ನಾಟಕದಲ್ಲಿ ಒಂದು ಹಿಸ್ಟ್ರಿ ಮಾಡಿಬಿಡ್ತೀನಿ.
ಸರ್, ಇದು ಇನ್ ಕೇಸ್ ಪರ್ಮಿಷನ್ ಸಿಕ್ಕಿಲ್ಲ ಅಂದರೆ ನೀವು
100 ಅಲ್ಲ, 101% ತಗೊಂಡು ಬರ್ತೀನಿ. ಇಲ್ಲಿ ಬಂದಿಲ್ಲ, ಇವ್ರು ಕೊಟ್ಟಿಲ್ಲ ಅಂದರೆ ಹೈಕೋರ್ಟ್ಗೆ ಹೋಗ್ತೀನಿ, ಹೈಕೋರ್ಟಿಂದ ತಗೊಳ್ತೀನಿ. ಹೈಕೋರ್ಟ್ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ. ನಾನು ಮಾಡಬೇಕಂತ ಒಳ್ಳೆ ಉದ್ದೇಶದಿಂದ ಬಂದಿದ್ದೀನಿ, ಎಲ್ಲರೂ ನನಗೆ ಸಹಾಯ ಮಾಡ್ತಾರೆ. ನಾನು ಈ ಯೋಜನೆ ಮಾಡಬೇಕಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ, ನಾನು ಮಾಡೇ ಮಾಡ್ತೀನಿ. ಎಲ್ಲರಿಗೂ ಅದನ್ನು ನಾನು ಮಾಡ್ಕೊಂಡು ಬರ್ತೀನಿ. ಇಷ್ಟು ದಿವಸ ನಾನು ವಿತೌಟ್ ಪರ್ಮಿಷನ್ ಮಾಡಿದೆ, ಈಗ ವಿತ್ ಪರ್ಮಿಷನ್ ಮಾಡ್ತೀನಿ. ಬಂದ ದಿವಸದೊಳಗೆ ಎಲ್ಲ ಡೈರೆಕ್ಷನ್ ತಗೊಂಡು ಬರ್ತೀನಿ.
Okay sir.
ಜೈ ಹಿಂದ್, ಜೈ ಕರ್ನಾಟಕ. ಆದರೆ ನಾನೇನಾದರೂ ತಪ್ಪಾಗಿ ಹೆಚ್ಚು.